ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ಸರ್ವಜನ ವಶೀಕರಣ ಯಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಯಂತ್ರದಿಂದ ನಿಮಗೆ ಸರ್ವ ಜನಗಳು ವಶೀಕರಣರಾಗ್ತಾರೆ, ಸರ್ವ ಜನಗಳು ಆಕರ್ಷಿತರಾಗ್ತಾರೆ, ಸರ್ವ ಜನ ಪ್ರಾಣಿ ಪಕ್ಷಿ ಎಲ್ಲ ನಮಗೆ ಈ ಸರ್ವಜನ ವಶೀಕರಣ ಇರೋದು ಇರುವಾಗ ನಮಗೆ ಎಲ್ಲ ರೀತಿಯಿಂದನೂ ವಶೀಕರಣ ಆಗುತ್ತೆ. ಯಾವ ರೀತಿ ವಶೀಕರಣ ಅಂದರೆ, ನಾವು ಒಂದು ಅಂಗಡಿ ಇಡ್ತೀವಿ, ಅಂಗಡಿ ವ್ಯಾಪಾರ ಮಾಡೋರಿಗೆ ಜನ ಸರ್ವಜನ ವಶೀಕರಣ ಬೇಕು. ಅಂಗಡಿ ವ್ಯಾಪಾರದವ್ರಿಗೆ ಸರ್ವಜನ ವಶೀಕರಣ ಆದ್ರೇ ಮತ್ತು ಆಫೀಸ್ಗಳಲ್ಲಿ ಸರ್ವ ಜನರ ಹತ್ರ ಕೆಲಸ ಮಾಡ್ತಾ ಇರ್ತೀವಿ, ಅವ್ರ ಹತ್ರ ನಾವು ಎಲ್ಲರ ಹತ್ರ ಒಳ್ಳೆ ರೀತಿಯಲ್ಲಿರಬೇಕು ಅಂದರೆ ನಾವು ಅವ್ರ ಹತ್ರ ಜ ಸರ್ವಜನ ವಶೀಕರಣ ಆಗಬೇಕು. ಮತ್ತು ನಾವು ಫ್ಯಾ ಮತ್ತು ಇನ್ನೂ ಹಲವಾರು ರೀತಿಯಲ್ಲಿ ಮತ್ತು ನೀವು ರಿಯಲ್ ಎಸ್ಟೇಟ್ ಮಾಡ್ತೀರಾ, ಅಲ್ಲಿ ಸರ್ವಜನ ವಶೀಕರಣ ಸರ್ವಜನ ಆಕರ್ಷಿತರಾದ್ರೇ ನಿಮಗೆ ಒಳ್ಳೆ ರೀತಿಯಲ್ಲಿ ನೀವು ಬಿಸ್ನೆಸ್ ಮಾಡ್ತೀರಾ, ಒಳ್ಳೆ ಲಕ್ಷ್ಮಿ ನಿಮ್ಮ ಕೈ ವಶವಾಗುತ್ತೆ. ಇಲ್ಲವಾದರೆ ನಿಮ್ಮನ್ನು ನೋಡ್ತಿದ್ರೇ ಇವ್ರು ಏನು ಮಾಡ್ತಾರೆ ಅನ್ನೋ ಭಾವನೆ ಅವರಲ್ಲಿ ಉಂಟಾಗ್ಬಿಡುತ್ತೆ. ಯಾರಿಗೇ ಆಗಲಿ ಒಂದು ಆಕರ್ಷಣಾ ಶಕ್ತಿ ವಶೀಕರಣ ಶಕ್ತಿ ಇಲ್ಲ ಅಂದಾಗ ಯಾರು ಒಂದು ಕೆಲವ್ರಿಗೆ ವಶೀಕರಣ ಶಕ್ತಿ ಆಕರ್ಷಣಾ ಶಕ್ತಿ ಇದ್ದಾಗ ಅವ್ರು ಏನು ಮಾಡಿದ್ರು ಏನೇ ನಡೆಸಿದ್ರು ಅವ್ರ ಕಾರ್ಯಗಳೆಲ್ಲ ಜಯವಾಗುತ್ತೆ. ನೀವು ಕೆಲವರು ಪ್ರಶ್ನೆ ಕೇಳ್ತೀರಾ, ನಾವು ಒಳ್ಳೊಳ್ಳೆಯದೇ ನಾವು ಮಾಲ್ ತಗೊಂಬಂದು ಮಾರ್ತೀವಿ, ನಮ್ಮ ಹತ್ರ ಯಾರೂ ಬರಲ್ಲ, ಬೇರೆ ಕಡೆ ಅಷ್ಟೇನು ಸರಿಯಾಗಿರೋದಿಲ್ಲ, ಕಳಪೆ ಮಾಲು ಮಾರುತ್ತಾ ಇರುತ್ತೆ, ಅಲ್ಲಿ ನೋಡಿದ್ರೆ ಜನ ತುಂಬಿರ್ತಾರೆ ಅಂತ ಕೇಳ್ತಾರೆ. ಅಲ್ಲಿ ವಶೀಕರಣ ಶಕ್ತಿ ಇರುತ್ತೆ. ವಶೀಕರಣ ಶಕ್ತಿ ಎಲ್ಲಿರುತ್ತೋ ಜನಗಳು ತುಂಬಿರ್ತಾರೆ, ಅದನ್ನು ತಿಳ್ಕೊಳ್ಳಿ ಫಸ್ಟು. ಯಾವುದೋ ನೀವಿಲ್ಲ ಅಂತ ಕುತ್ಕೊಂಡ್ರೆ ನಮ್ಮ ಹತ್ರ ನೊಣಗಳು ಮುತ್ಕೊತಾ ಇರುತ್ತೆ. ಅದೊಂದೇ ನಾವು ಮಾಡಬೇಕಾಗಿರೋದು. ನೀವು ಏನೇ ವ್ಯಾಪಾರ ಮಾಡಿ, ಯಾವ ತರಕಾರಿ ಅಂಗಡಿ ವ್ಯಾಪಾರ ಮಾಡಿ, ಯಾವ ಹಣ್ಣಿನ ವ್ಯಾಪಾರ ಮಾಡಿ, ಹೂವಿನ ವ್ಯಾಪಾರ ಮಾಡಿ, ಮತ್ತು ಏನೇ ದಿನಸಿ ವ್ಯಾಪಾರ ಮಾಡಿ, ಎಲ್ಲ ಕಡೆ ಒಂದು ಆಕರ್ಷಣಾ ಶಕ್ತಿ ಇದ್ರೇ ಅಲ್ಲಿ ಜನ ತುಂಬಿಕೊಂಡಿರ್ತಾರೆ. ಜನ ತುಂಬಿಕೊಂಡು ವ್ಯಾಪಾರ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಮತ್ತು ರಿಯಲ್ ಎಸ್ಟೇಟ್ ಮಾಡೋವ್ರಿಗೂ ಎಷ್ಟೋ ಜನ ಕೋಟ್ಯಾಧಿಪತಿಗಳಾಗಿದ್ದಾರೆ, ಕೆಲವರು ಏನೂ ಇಲ್ಲದಂಥ ಬಿಕಾರಿಗಳು ಆಗಿದ್ದಾರೆ. ಅದು ಯಾಕೆ ಅಂದರೆ ಅವ್ರಿಗೆ ಆಕರ್ಷಣಾ ಶಕ್ತಿ ಬೇಕು, ದೈವ ಶಕ್ತಿ ಇರಬೇಕು, ಇಲ್ಲಾಂದರೆ ಆಕರ್ಷಣಾ ಶಕ್ತಿ ಬೇಕು. ಈ ಥರ ಇದ್ರೇ ಅವರು ಎಲ್ಲದರಲ್ಲೂ ಕೂಡ ಜಯಶೀಲರಾಗಿ ಬರ್ತಾರೆ. ಏನೂ ಇಲ್ಲ ಅಂದಾಗ ಅವ್ರೇನು ಮಾಡ್ತಾರೆ, ಎಷ್ಟೇ ಕಷ್ಟಪಟ್ಟರು ಏನೇ ಮಾಡಿದ್ರು ಹಗಲು ರಾತ್ರಿ ದುಡಿದ್ರೂ ಅವ್ರಿಗೆ ಏನೂ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅವ್ರಿಗೆ ಆಕರ್ಷಣಾ ಶಕ್ತಿ ಇರೋದಿಲ್ಲ. ಆಕರ್ಷಣಾ ಶಕ್ತಿನ ಅವ್ರು ಬೆಳೆಸ್ಕೊಳ್ಳೋದು ಗೊತ್ತಿಲ್ಲ. ಅದರಿಂದ ಏನೋ ಪಾಪ ಕತ್ತೆ ದುಡ್ದಂಗೆ ದುಡಿತಾನೇ ಇರ್ತಾರೆ, ಆದರೆ ಏನು ಮಾಡೋಕ್ಕೂ ಅವರು ಆಗೋದಿಲ್ಲ. ಆ ರೀತಿಯಾಗಿ ಅವರು ಈ ರೀತಿಯಾಗಿ ಅವ್ರಿಗೆ ಆಕರ್ಷಣೆ ಶಕ್ತಿ ಇರೋದಿಲ್ಲ. ಪಾಪ ಅವರು ಹಗಲು ರಾತ್ರಿ ದುಡಿತಾನೇ ಇರ್ತಾರೆ. ಪಾಪ ನನಗೆ ಎಷ್ಟೋ ಜನ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಒಬ್ಬೊಬ್ಬರು ಕಷ್ಟಪಡ್ದೇ ದುಡಿದು ಸಂಪಾದನೆ ಮಾಡ್ತಾ ಇರ್ತಾರೆ. ಕೆಲವರು ಕಷ್ಟಪಟ್ಟರು ಅವರು ಜೀವನ ಪೂರ್ತಿಯಾಗಿ ಕಷ್ಟನೇ ಪಡ್ತಾ ಇರ್ತಾರೆ. ಅವ್ರ ಜೀವನದಲ್ಲಿ ಬರೀ ಊಟಕ್ಕೆ ಬಟ್ಟೆಗೆ ಮಾತ್ರ ಇರುತ್ತಷ್ಟೇ. ಅದು ಯಾಕೆ ಅಂದರೆ ಅವರಲ್ಲಿ ಒಂದು ಆಕರ್ಷಣಾ ಶಕ್ತಿ ಬೇಕು. ಜನಗಳಲ್ಲಿ ಆಕರ್ಷಣಾ ಶಕ್ತಿ ಒಬ್ಬೊಬ್ರಿಗೆ ಅವ್ರಿಗೆ ಆಕರ್ಷಣಾ ಶಕ್ತಿ ಹುಟ್ಟದಾಗಲೇ ಬಂದಿರುತ್ತೆ. ಅವ್ರಿಗೇನು ಬೇಡ, ಅವರು ಸ್ವಲ್ಪ ಏನು ಬೇರೆ ಒಂದು ಸ್ವಲ್ಪ ಮಾಡಿಕೊಂಡ್ರು ಅಂದರೆ ಅವ್ರಿಗೆ ಅದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದು ಏನೂ ಇಲ್ದಿರೋಂಥವರು ಆಕರ್ಷಣಾ ಶಕ್ತಿ ಇಲ್ಲ ಅಂದಾಗ ಅವರು ಆಕರ್ಷಣಾ ಶಕ್ತಿನ ಅವರು ಹೆಚ್ಚಿಸ್ಕೋಬೇಕು. ಆವಾಗ ಅವರು ಅಭಿವೃದ್ಧಿ ಹೊಂದಕ್ಕಾಗತ್ತೆ. ಮಾಡಬೇಕು. ಇಲ್ಲ ಅಂದರೆ ನಾವು ಮಾಡೋಕ್ಕಾಗಲ್ಲ ಅಂದರೆ ಇಂಥ ತಂತ್ರಗಳು ಮಾಡಿ, ನೀವು ಇಂಥ ಯಂತ್ರಗಳು ಮಾಡಿ, ಇಂಥ ಮಂತ್ರಗಳು ಹೇಳ್ಕೊಂಡು ಅದನ್ನು ಸಿದ್ಧಿ ಮಾಡ್ಕೋಬೇಕು. ಇಲ್ಲ ಅಂದರೆ ಇಲ್ಲ ಭಾಳ ಮುಂದೆ ಹೋಗೋದು ಭಾಳ ಕಷ್ಟ. ನೋಡಿ ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಇಂಥವೆಲ್ಲ ಬಿಡಿಸಿ ಬಿಡಿಸಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೇಳ್ತಿದ್ದೀರಾ, ಅಮ್ಮ ಈ ಥರವೆಲ್ಲ ಕೊಡ್ತಿದ್ದೀರಾ, ಇಂಥ ನಮ್ಗೆ ತುಂಬ ಸಂತೋಷ ಆಗ್ತಿದೆ, ಯಂತ್ರಗಳು ಮಾಡ್ಕೊಳ್ತಾ ಇದ್ದೀವಿ, ನಮಗೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್, ನಂಗೆ ತುಂಬ ಸಂತೋಷ ಆಯಿತು ನಿಮ್ಗೆ. ಅದಕ್ಕೆ ನಾನು ಇನ್ನೂ ವಿಧವ ವಿಧದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ತ್ರಿಶಕ್ತಿನಲ್ಲೂ ಹಾಕಿದ್ದೀನಿ. ಅದನ್ನು ಯಾರು ಬ ತ್ರಿಶಕ್ತಿನಲ್ಲಿ ಪ್ರಾಣ ಪ್ರತಿ ಪ್ರಾಣ ಪ್ರತಿಷ್ಠೆ ಯಂತ್ರನ ಮಾಡಿ ನಾವೇ ಧರಿಸ್ಕೊಳ್ಳೋದ್ರಿಂದ ಏನು ಫಲ ಇದೆ ಅಂತ ನಾನು ತ್ರಿಶಕ್ತಿನಲ್ಲಿ ಹೇಳಿದ್ದೀನಿ. ಅದನ್ನು ಮಾಡ್ಕೊಳ್ಳಿ. ಅದರಿಂದ ನಿಮ್ಮಲ್ಲಿ ತುಂಬ ದೈವಶಕ್ತಿ, ಜ್ಞಾನವಂತರು ಮತ್ತು ಎಲ್ಲ ರೀತಿಯಾದಂಥ ಒಂದು ಶಕ್ತಿ ನಿಮ್ಮಲ್ಲಿ ಬಂದು ಸೇರುತ್ತೆ. ನಾನು ಅದು ತ್ರಿಶಕ್ತಿನಲ್ಲಿ ಹಾಕಿದ್ದೀನಿ. ಇನ್ನೊಂದು ಇದೇ ಇನ್ನೊಂದು ರೀತಿಯಲ್ಲಿ ಯಂತ್ರದಲ್ಲಿ ನಿಮಗೆ ಈ ನಾನು ಉಚ್ಚಿಷ್ಟನಲ್ಲಿ ಹಾಕ್ತೀನಿ. ಪ್ರಾಣ ಪ್ರತಿಷ್ಠೆ ಮಂತ್ರ ಹಾಕಿದ್ದೀನಿ. ಉಚ್ಚಿಷ್ಟನಲ್ಲಿ ಹಾಕಿ ಉಚ್ಚಿಷ್ಟನಲ್ಲಿ ನಾನು ಪ್ರಾಣ ಪ್ರತಿಷ್ಠೆ ಯಂತ್ರನ ಹಾಕ್ತೀನಿ. ಅದು ಅತಿ ಶೀಘ್ರದಲ್ಲೇ ನಿಮಗೆಲ್ಲ ನಿಮ್ಮ ನಮ್ಮ ನಿಮ್ಮ ಕಷ್ಟಗಳೆಲ್ಲ ಎಷ್ಟು ಸ ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ಪರಿಹಾರ ಮಾಡಬೇಕು ಅನ್ನೋದು ಒಂದೇ ನನ್ನ ಮನಸ್ಸು. ಅದಕ್ಕೋಸ್ಕರ ನಿಮ್ಗೆ ಇವೆಲ್ಲ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಮಂತ್ರನ ಹೇಳ್ಕೊಳ್ಳಿ. ಈ ಮಂತ್ರನ ಹತ್ತು ಸಾವಿರ ಸರಿ ಜಪ ಮಾಡಬೇಕು. ಹತ್ತು ಸಾವಿರ ಅಂದರೆ ದಿನ ನೀವು ನಿಮಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಮಾಡ್ಕೊಳ್ಳಿ. ಶೀಘ್ರವಾಗಿ ಇದನ್ನು ಮುಗಿಸೋದ್ರಿಂದ ಸಿದ್ಧಿ ಜಲ್ದಿ ಆಗುತ್ತೆ. ಜನ ವಶೀಕರಣ ಆಗ್ತಾರೆ, ಜನ ಆಕರ್ಷಿತರಾಗ್ತಾರೆ. ಬಿಸ್ನೆಸ್ ಮಾಡಿ, ಇದು ಯಂತ್ರಗಳು ಬರೆದು ನಿಮ್ಮ ಒಂದು ತಾಯ್ತೆ ಮಾಡಿ, ಬೆಳ್ಳಿ ತಾಯ್ತನಲ್ಲೋ ಬಂಗಾರ ತಾಯ್ತಲ್ಲೋ ಇಲ್ಲ ಪಂಚಲೋಹದೋ ಮಾಡಿ ಹಾಕ್ಕೊಂಡು ನೀವು ಈ ಕೆಲಸಗಳ್ಗೋಗಿ ನಿಮ್ಮ ಕೆಲಸಗಳೆಲ್ಲ ನೂರಕ್ಕೆ ನೂರು ಸಕ್ಸಸ್ ಆಗುತ್ತೆ. ಅಂದರೆ ದಿಢೀರ್ನ ಮಾಡಿ ನೂರೆಂಟು ಮಾಡಿಬಿಟ್ಟು ಹಾಕೊಳ್ಳೋದ್ರಿಂದ ಅದು ಅಷ್ಟೊಂದು ಕೆಲಸ ಮಾಡಲ್ಲ. ಅದು ಒಂದು ಹೇಳ್ಬಿಡ್ತೀನಿ. ಮಾಡದೆ ನಾನು ಏನೂ ಆಗಲಿಲ್ಲ ಅಂದ್ಕೊಬಿಡ್ತೀರ. ಇದನ್ನು ಸಿದ್ಧಿ ಮಾಡ್ಕೊಂಡಿರಬೇಕು, ಸಾಧಿಸಿರಬೇಕು. ಸಾಧನೆ ಮಾಡಿ ನೂರೆಂಟು ಹೇಳಿದ್ರಿ ಅಂದರೆ ಸಾಕಾಗುತ್ತೆ.
ನೀವೇನೂ ಇಲ್ಲ ನೋಡ್ಬಿಟ್ಟು ತಕ್ಷಣ ಇವಾಗ ಬರೆದ್ಬಿಟ್ಟು ಹಾಕೋಬಿಡೋಣ ಅಂದರೆ ಅದು ಸಾಗ ಹಾಕೋದಿಲ್ಲ. ಆದರೆ ಅವ್ರು ಹೇಳಿದ್ರು ನಾವು ಮಾಡ್ಕೊಂಡು ಏನೂ ಆಗಲಿಲ್ಲ ಅನ್ನೋದು ಬಂದ್ಬಿಡುತ್ತೆ. ಸಾಧಕರಾಗಿರಬೇಕು. ಸಾಧಕರಾಗಿದ್ದರೆ ಎಷ್ಟೋ ಮಂತ್ರಗಳು ಜಪ ತಪ ಮಾಡಿರ್ತಾರೆ, ಅವ್ರು ಹೇಳಿದ್ರೆ ಶೀಘ್ರವಾಗಿ ಕೆಲಸ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ. ಅದರಿಂದ ನೀವು ಒಂದು ಹತ್ತು ಸಾವಿರ ಜಪ ಮಾಡಿ ಜಪ ಮಾಡಿ ಇದಾದ ನಂತರ ಇದನ್ನು ಜಪ ಮಾಡಬೇಕು. ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ಮಾಡಿ, ಇಲ್ಲ ಅಂದರೆ ಭಾನುವಾರ ಗುರುವಾರ ಒಳ್ಳೆ ದಿನಗಳಲ್ಲಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಈ ಮಂತ್ರನ ಸಿದ್ಧಿ ಮಾಡಿಕೊಂಡು, ಈ ಮಂತ್ರ ಯಂತ್ರ ಎರಡೂ ಕೂಡ ನಿಮಗೆ ಕೊಟ್ಟಿದ್ದೀನಿ. ಈ ಮಂತ್ರ ಯಂತ್ರನ ನೀವು ಧಾರಣೆ ಮಾಡೋದ್ರಿಂದ ನಿಮಗೆ ಭಾಳ ಅದ್ಭುತವಾದ ಫಲಕಾರಿಯಾಗುತ್ತೆ. ಯಂತ್ರದ ಕೆಳಗೆ ಮಂತ್ರ ಬರ್ಕೊಳ್ಳಿ, ಎರಡೂ ಸೇರಿದಾಗ ಮಂತ್ರ ಯಂತ್ರ ಎರಡೂ ಕೆಲಸ ಮಾಡುತ್ತೆ. ಆವಾಗ ನೀವು ಹಿಡ್ದಂಥ ಕಾರ್ಯ ಜಯವಾಗುತ್ತೆ. ಏನು ಮಾಡಿದ್ರೂ ಯಶಸ್ವಿ ಆಗ್ತೀರಾ. ಇದರಿಂದ ನಿಮ್ಗೆ ಎಷ್ಟೆಲ್ಲ ಫಲಕಾರಿ ಆಗುತ್ತೆ ಅನ್ನೋದು ನೀವೇ ನೋಡಿ. ಇದರ ಅಂಥ ಅದ್ಭುತವಾದಂಥ ಮಂತ್ರಗಳು ಯಂತ್ರಗಳು ಕೊಡ್ತಿದ್ದೀನಿ. ಇವು ನೋಡಿಕೊಂಡು ನೀವು ಮಾಡಿಕೊಂಡು ನೀವು ಕಷ್ಟಗಳನ್ನ ಹೋಗ್ಲಾಡಿಸ್ಕೊಳ್ಳಿ, ನಿಮ್ಮ ವ್ಯವಹಾರ ಬಿಸ್ನೆಸ್ಸು ವ್ಯಾಪಾರ ಅಭಿವೃದ್ಧಿ ಮಾಡ್ಕೊಳ್ಳಿ ಅನ್ನೋದೊಂದೇ ನಿಮ್ಗೆ ತಿಳಿಸ್ತಿದ್ದೀನಿ. ಎಲ್ಲರೂ ಹೇಳ್ತಿದ್ರೆ ತುಂಬ ಒಳ್ಳೇದಾಗ್ತಿದೆ ಅಂದ್ರಲ್ಲ, ಅದಕ್ಕೊಂದು ಸಂತೋಷವಾಗಿ ನಿಮಗೆ ಇನ್ನೂ ಇಂತಿಂಥವೆಲ್ಲ ತಿಳಿಸ್ಕೊಡ್ತಿದ್ದೀನಿ. ಇನ್ನು ಮುಂದೆ ಇನ್ನೂ ಇನ್ನೂ ನನಗೇನೇನು ತಿಳಿದಿದೆ ಅದೆಲ್ಲ ನಿಮಗೆ ನೀವು ವಿಡಿಯೋನಲ್ಲಿ ಯಾವುದು ಮುಚ್ಚಿಡದೆ ನಿಮ್ಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ಇದನ್ನು ಮಾಡಿಕೊಂಡು ನೀವು ಇದನ್ನು ಕಮೆಂಡಲ್ಲಿ ಹೇಳಿ, ನಮಗೆ ಇಂಥದ್ರಿಂದ ಇಂಥದ್ದು ಒಳ್ಳೇದಾಗ್ತಿದೆ ಅಂದಾಗ ಅದ್ರ ಮುಖಾಂತರ ಇನ್ನೂ ಬೇರೆ ಬೇರೆ ರೀತಿಯ ನಾನು ಇವಾಗ ಹೇಳ್ತಿದ್ದೀರಲ್ಲ, ನನಗೆ ಫೋನಲ್ಲಿ ಹೇಳೋದಕ್ಕಿಂತ ಕಮೆಂಡಲ್ಲಿ ಹೇಳಿ ನನಗೆ ಇಂಥ ಯಂತ್ರದಿಂದ ಮಾಡಿದ್ದಕ್ಕೆ ಇಂಥದ್ದಾಯಿತು ಅಂತ ಇವಾಗ ಹೇಳ್ತಿದ್ದೀರಲ್ಲ, ಅದೇ ರೀತಿಯಾಗಿ ಇನ್ನೂ ಮುಂದೆ ಕಮೆಂಡಲ್ಲಿ ಕೇಳಿ ನಾನು ಇನ್ನೂ ಮುಂದೆ ಇಂಥವೇ ಇನ್ನೂ ಹೆಚ್ಚೆಚ್ಚಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.